ಉದ್ದೇಶ ಏನಂದರೆ, ಸೊ ತಮ್ನೇಲ್ ನೋಡಿ ನಿಮ್ಗೆ ಗೊತ್ತಾಗಿರುತ್ತೆ ಅಂದ್ಕೊಂಡಿದ್ದೀನಿ. ಸೊ ಏನಂದರೆ B M T C conductor counselling ಮಾಡಬೇಕಾದ್ರೆ ಯಾವ ರೀತಿ ಸ್ಕ್ಯಾಮ್ ಮಾಡಿ ಮಾಡಿದ್ರು ಅಂತ. ಸೊ ಆ್ಯಕ್ಚುಲಿ ಇವಾಗ ಒಳ್ಳೆ ರ್ಯಾಂಕಿಂಗ್ ತೊಗೊಂಡಿರೋರಿಗೆ ಒಳ್ಳೆ ಡಿಪೋ ಆ ಥರ ಒಂದು ಒಂದು ಆಪರ್ಚುನಿಟಿ ಸಿಗುತ್ತೆ ಅಂತ ತಾನೇ ಇವಾಗ ಸ್ಟೂಡೆಂಟ್ಸು ಚೆನ್ನಾಗಿ ಓದಿ ಒಳ್ಳೆ ಮಾರ್ಕ್ಸ್ ತೊಗೊಂಡು ಫಸ್ಟ್ ರ್ಯಾಂಕು ಓ ಈ ಥರ ಟಾಪ್ ಟೆನ್ನು ಟಾಪ್ ಹಂಡ್ರೆಡ್ ಒಳಗೆ ಇರಬೇಕಂತ ಓದ್ತಾರೆ. ಸೊ ಇಲ್ಲಿ ಉಲ್ಟಾ ಆಗಿದೆ. ಏನಂದರೆ ಇವಾಗ ಫಸ್ಟ್ ಬ್ಯಾಚು ಸೆ ನಾನು ಕೂಡ ಹೋಗಿ ಕೌನ್ಸ್ಲಿಂಗ್ ಮುಗಿಸ್ಕೊಂಡು ಬಂದಿದ್ದೀನಿ, ಆಯಿತಾ. ನಾನಲ್ಲಿ ಕೌನ್ಸ್ಲಿಂಗಲ್ಲಿ ಕೇಳಿದೆ, ವೋಲ್ವೋ ಡಿಪೋ ನಮ್ಗೆ ಯಾಕೆ ಕೊಡ್ತಾ ಇಲ್ಲ ಅಂದಿದ್ದಕ್ಕೆ ಅವ್ರು ಹೇಳಿದ್ರು ವೋಲ್ವೋ ಡಿಪೋ ನಿಮ್ಗಲ್ಲ ಸೀನಿಯರ್ಸ್ಗೆ, ನಿಮಗೆ ಕೊಡೋಕ್ಕಾಗಲ್ಲ ಅಂತ ಹೇಳಿದ್ರು, ಆಯಿತಾ. ಸೊ ಹಂಗಂತ ಹೇಳ್ಬಿಟ್ಟು ಮತ್ತೆ ಇವಾಗ ಎಂಟನೇ ಬ್ಯಾಚು, ಹಾಂ ಎಂಟನೇ ಬ್ಯಾಚ್ ನೆನ್ನೆ ಕೌನ್ಸ್ಲಿಂಗ್ ಆಗಿದೆ, ಆ ಡಿ ಆ ಆ ಬ್ಯಾಚ್ ಅವ್ರಿಗೆ ವೋಲ್ವೋ ಡಿಪೋ ಕೊಡ್ತಾ ಇದ್ದಾರೆ. ಸೊ ಇದರಿಂದ ನಮ್ಗೆ ತುಂಬ ಏಕೆಂದ್ರೆ ತುಂಬ ಅನ್ಯಾಯ ಆಗಿದೆ. ಯಾಕೆಂದರೆ ನಾವು ನಾವು ವೋಲ್ವೋ ಸಿಕ್ಕಿದ್ರೆ ನಾವು ಆರಾಮಾಗಿ ಡ್ಯೂಟಿ ಮಾಡ್ಕೊಂಡು ಇರ್ತಾ ಇದ್ವಿ, ಆಯಿತಾ. ಸೊ ನಮ್ಮ ನಾವು ಕೇಳಿದಾಗ ಕೊಡ್ದೇನೆ ಇವಾಗ ಕೊಡ್ತಾ ಇದ್ದಾರೆ ಅಂದರೆ ಇದು ಸ್ಕ್ಯಾಮೇ. ಯಾಕೆಂದರೆ ನೀವು ನಾವು ತುಂಬ ನಾವು ಚೆನ್ನಾಗಿ ಓದಿ ಒಳ್ಳೆ ಮಾರ್ಕ್ಸ್ ತೊಗೊಂಡು ಒಳ್ಳೆ ರ್ಯಾಂಕಿಂಗಲ್ಲಿ ಇದ್ದರೂ ಕೂಡ ನಮಗೆ ನಮಗೆ ಬೇಕಾಗಿರೋ ಡಿಪೋ ಸಿಗಲಿಲ್ಲ ಆವತ್ತು, ಆಯಿತಾ. ನಾವು ಅದು ಅವತ್ತು ನಾವು ಆ ಥರ ಕೇಳಿದ್ರು ಇಲ್ವಾ ಇಲ್ಲ ವೋಲ್ವೋ ಡಿಪೋದಲ್ಲಿ ವೇಕೆನ್ಸಿ ಇಲ್ಲ ಅಂತ ಹೇಳ್ಬಿಟ್ಟು ಇವಾಗ ವೋಲ್ವೋ ಡಿಪೋ ಕೊಡ್ತಾ ಇದ್ದಾರೆ. ಸೊ ಇದರಿಂದ ಇವಾಗ ನೀವು top hundred top two hundred ಹೋಗ್ಲಿ ಫೈವ್ ಹಂಡ್ರೆಡ್ ಒಳಗಡೆ ಇದ್ರೂ ನಿಮ್ಗೆ ಒಳ್ಳೆ ಒಳ್ಳೆ ಡಿಪೋ ಸಿಗ್ ಸಿಗಲಿಲ್ಲ. ಏಕೆಂದರೆ ತುಂಬ ಆಲ್ಮೋಸ್ಟ್ ಎಲ್ಲ ವೇಕೆನ್ಸೀಸ್ ಎಲ್ಲ ಫಿಲ್ ಆಗಿ ಯಾವುದೋ ಒಂದು ಅವ್ರು ಕೊಟ್ಟಿದ್ದು ತೊಗೊಂಬರೋ ಪರಿಸ್ಥಿತಿ ಆಯಿತು. ಸೊ ಇವಾಗ ನೋಡಿದ್ರೆ ಮತ್ತೆ ಎಲ್ಲ ಡಿಪೋ ಇವಾಗ ನಮ್ಗೆ ನಮಗೆ ಬೇಕಾಗಿರೋ ಡಿಪೋದಲ್ಲಿ ವೇಕೆನ್ಸಿ ಇರಲಿಲ್ಲ ಅಂದರು ಅವತ್ತು ಇರಲಿಲ್ಲ, ಝೀರೋ ತೋರಿಸ್ಬಿಟ್ಟು ಇವಾಗ ಮತ್ತೆ ಇವಾಗ ಹಿಂದೆ ಬರ್ತಾ ಇರೋರು ಅವ್ರಿಗೆ ಒಳ್ಳೆ ಅವ್ರಿಗೆ ಒಳ್ಳೇದಾಗುತ್ತೆ ಅಂತ ನೋಡೋದಾದ್ರೆ ನಮ್ಗೆ ಇವಾಗ ಅನ್ಯಾಯ ಆಯ್ತಲ್ಲ, ಇದಕ್ಕೆ ಏನು ಪರಿಹಾರ? ಸೊ ನಮ್ಮಲ್ಲಿ ಇವಾಗ ಯಾ ಇವಾಗ ಫಸ್ಟು ಒಳ್ಳೆ ರ್ಯಾಂಕಿಂಗ್ ಇದ್ದವರು ವೋಲ್ವೋ ಡಿಪೋ ಬೇಕಂತ ಆಸೆ ಪಟ್ಟೋರು ಸುಮಾರು ಜನ ಇದ್ದಾರೆ. ಸೊ ಇವಾಗ ಏನು ಮಾಡೋದು? ನಾವೆಲ್ಲ ಇವಾಗ ಒಗ್ಗಟ್ಟಲ್ಲಿದ್ದರೆ ಇವಾಗ ಇವಾಗ ಹೆಂಗೆ ಗೊತ್ತಾ, ಅಲ್ಲಿ ನೀವು ಕೇಳಿಲ್ಲ ಅಂದರೆ ನಿಮ್ಮನ್ನ ತುಳ್ದಾಕ್ಬಿಡ್ತಾರೆ. ಸೊ ನಾವು ಮುಂದೆ ಬರಬೇಕು, ಮುಂದೆ ಬಂದು ಪ್ರಶ್ನೆ ಮಾಡಬೇಕು. ಪ್ರತಿಯೊಂದು ಪ್ರಶ್ನೆ ಮಾಡಿದ್ರೆ ಮಾತ್ರ ಅಲ್ಲಿ ಸರ್ವೈವ್ ಆಗುತ್ತೆ, ಇಲ್ಲ ಅಂದರೆ ನಿಜವಾಗ್ಲೂ ತುಂಬ ಕಷ್ಟ ಆಗುತ್ತೆ. ಸೊ ನೋಡಿ, ಯಾರ್ಯಾರಿಗೆಲ್ಲ ವೋಲ್ವೋ ಡಿಪೋ ಬೇಕು, ಯಾರ್ಯಾರಿಗೆಲ್ಲ ಆಸೆ ಇತ್ತು ಒಳ್ಳೆ ರ್ಯಾಂಕಿಂಗ್ ಇದ್ದವರು, first batch second batch third batch ನಿಮಗೆಲ್ಲ ಸಿಗ್ತಾ ಇತ್ತು ವೋಲ್ವೋ ಡಿಪೋ, ಆಯಿತಾ. ಅವರು ಅವಾಗ ಅವಾಗ ಅವ್ರು ಓಪನ್ ಮಾಡ್ದೇನೆ ಇವಾಗ ಏನಕ್ಕೆ ಓಪನ್ ಮಾಡಿದ್ರು? ಸೊ ಇದೆಲ್ಲ ನೋಡಿದ್ರೆ ಸ್ಕ್ಯಾಮ್ ಅಂತಲೇ ಅನ್ನಿಸುತ್ತೆ. ಸೊ ಯಾರ್ಯಾರಿಗೆಲ್ಲ ವೋಲ್ವೋ ಡಿಪೋ ಬೇಕು, ಸೊ ಗ್ರೂಪಲ್ಲಿ ಮೆಸೇಜ್ ಮಾಡಿ, ಒಂದು ಸಲ ಹೆಡ್ ಆಫೀಸ್ಗೆ ಹೋಗ್ಬಿಟ್ಟು ಕೇಳೋಣ ಯಾಕೆ ಈ ಥರ ಮಾಡಿದ್ರಿ ಅಂತ. ಯಾಕೆಂದರೆ ನಾವು ಕೇಳಿದ್ರೆ ಮಾತ್ರ ನಮಗೆ ಅಲ್ಲಿ ಸರ್ವೈವ್ ಆಗೋಕ್ಕಾಗುತ್ತೆ. ನೀವು ಮಾತಾಡಿದ್ರೆ ಮಾತ್ರ ನಿಮ್ಗೆ ಸರ್ವೈವ್ ಆಗುತ್ತೆ, ಇಲ್ಲಾಂದರೆ ಇದೇ ರೀತಿ ಅನ್ಯಾಯ ಆಗ್ತಾನೆ ಇರುತ್ತೆ. ಸೊ ನೋಡಿ, ಯಾರ್ಯಾರೆಲ್ಲ ವೋಲ್ವೋ ಡಿಪೋ ಬೇಕಂತ ಆಸೆ ಇದ್ದು ಆಸೆ ಇದ್ದು ನಮ್ಗೆ ಸಿಗಲಿಲ್ಲ ಅನ್ನೋರು, ಸೊ ಒಂದಿನ ಡೇಟ್ ಫಿಕ್ಸ್ ಮಾಡಿ ಹೋಗೋಣ. ಸೊ ನಮ್ಮ ನಮ್ಗೆ ಅವಾಗ ಯಾಕೆ ಓಪನ್ ಮಾಡಲಿಲ್ಲ, ಇವಾಗ ಯಾಕೆ ಓಪನ್ ಮಾಡಿದ್ರಿ, ಸೊ ನಮಗೂ ಕೊಡಿ ಅಂತ ಕೇಳೋಣ. ಡಿಪೋ ಚೇಂಜ್ ಮಾಡಿ ಮತ್ತೆ ನೀವು ಒಂದು ಸಲ ಇವಾಗ ಡಿಪೋಗೆ ಹೋಗಿ ಡಿಪೋಗೆ ಹೋದರೆ ಮತ್ತೆ ಟ್ರಾನ್ಸ್ಫರು ಕೊಡಲ್ಲ ಅವರು ಬೇರೆ ಡಿಪೋಗೆ. ಸೊ ಅದಕ್ಕೋಸ್ಕರ ಯೋಚನೆ ಮಾಡಿ ಯಾರ್ಯಾರೆಲ್ಲ ಬರಬೇಕಂತ ಇದ್ದೀರಾ. ಸೊ ನಾನಂತೂ ಹೋಗ್ತೀನಿ, ನಾನಂತೂ ಕೇಳ್ತೀನಿ. ಹೋಗೋದಾದ್ರೆ ಇನ್ನೂ ಯಾರ್ಯಾರೆಲ್ಲ ಬರ್ತೀರಾ ನೋಡಿ, ಬರೋದಾದರೆ ಬನ್ನಿ, ಹೋಗ್ಬಿಟ್ಟು ಜೊತೇಲಿ ಕೇಳೋಣ. ಸೊ ಇದಾಗಿತ್ತು ಫ್ರೆಂಡ್ಸ್. ಯಾರ್ಯಾರೆಲ್ಲ ಇವಾಗ ಆಲ್ರೆಡಿ ಡ್ಯೂಟಿ ಮಾಡ್ತಾಯಿದ್ರೆ ಸೊ ಅವ್ರಿಗೆಲ್ಲ ಈ ವಿಡಿಯೋ ಶೇರ್ ಮಾಡಿ. ಸೊ ಬದ್ ಬದಲಾವಣೆ ನಮ್ಮಿಂದನೇ ಶುರು ಆಗಲಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you for watching.